ಮನೆ ಕೆಲಸದವಳು ಅಂತ ಅನ್ಕೊಂಬಿಟ್ಟವ್ರೆ.
ಫುಲ್ ಕಟ್ಸ್ ಆಗ್ಬಿಟ್ಟಿದೆ ನನಗೆ, ಈಗ ಮಾಡಕ್ ಕಷ್ಟ ಆಗುತ್ತೆ.
ಬಾಯಿ ಮುಚ್ಕೊಂಡಿರು. ತುಂಬಾ ಅತಿ ಆಡ್ಬೇಡ ನೀನು. ಎಲ್ಲದಕ್ಕೂ ಮಧ್ಯದಲ್ಲಿ ಬಂದೆ ಮಾತಾಡ್ತಿದ್ದಾಳೆ.
ಯಾಕೆ ಎಲ್ಲರೂ ಸೇರಿ ಯಾಕೆ ಬೈತಾ ಇದ್ದೀರಾ?
ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಮತ್ತೆ ಬಾಲವನ್ನ ಬಿಚ್ಚಿದ್ದಾರೆ. ನಿಮಗೆ ಗೊತ್ತಿರಬಹುದು, ಅಶ್ವಿನಿ ಮತ್ತೆ ಜಾನ್ವಿ ನಡುವೆ ಜಗಳ ನಡೆದ ನಂತರ ಇಬ್ರು ಕೂಡ ಒಂಟಿ ಒಂಟಿಯಾಗಿ ಕೆಲಸಗಳನ್ನ ಮಾಡ್ಕೋತಾ ಒಬ್ಬೊಬ್ಬರೇ ಇದ್ರು. ಆದ್ರೆ ಈಗ ರಾಶಿಕಾ ಅನ್ನೋಳು ಮತ್ತೆ ಬಂದು ಜಾನ್ವಿ ಜೊತೆಗೆ ಸೇರ್ಕೊಂಡಿದ್ದಾಳೆ. ಯಾಕಂತ ಹೇಳಿದ್ರೆ ಸೂರಜ್ ಇಂದ ಅವರನ್ನ ಬೇರೆ ಮಾಡಲಾಗಿದೆ. ಸುದೀಪ್ ಅವರು ಸರಿಯಾಗಿ ಉಗ್ದ ನಂತರ ಸೂರಜ್ ಅವರು ಅವರನ್ನ ದೂರ ಇಟ್ಟಿದ್ದಾರೆ. ನಿಮಗೆ ಗೊತ್ತಿರಬಹುದು, ಮನೆಯಲ್ಲಿ ರಘು ಅವರು ಕ್ಯಾಪ್ಟನ್ ಆದ್ಮೇಲೆ ಹಲವಾರು ಜನಕ್ಕೆ ಒಂದೊಂದು ಕೆಲಸವನ್ನ ವಹಿಸಿದ್ದಾರೆ. ಆದ್ರೆ ಅಡಿಗೆ ಮನೆ ಕೆಲಸಕ್ಕೆ ರಾಶಿಕಾ ಮತ್ತೆ ನಮ್ಮ ರಕ್ಷಿತಾ ಅವರಿಬ್ರು ಕೂಡ ಇರ್ತಾರೆ. ರಕ್ಷಿತಾ ಒಬ್ಬಳೇ ಕೆಲಸ ಮಾಡ್ತಿದ್ದಾಳೆ ಮೂರ್ನಾಲ್ಕು ದಿನದಿಂದ. ರಾಶಿಕಾ ಯಾವ್ದ್ರಲ್ಲೂ ಕೂಡ ಇಂಡಿವಿಜುವಲ್ ಆಗ್ತಾ ಇಲ್ಲ. ಕೇವಲ ಹೋಗೋದು, ಅಶ್ವಿನಿ ಹತ್ರ ಕುತ್ಕೊಂಡು ಮಾತಾಡೋದು ಮಾಡ್ತಾರೆ. ಇದನ್ನ ಗಮನಿಸಿರುವಂತಹ ರಘು ಅವರು ಗಿಲ್ಲಿ ಹತ್ರ ಹೇಳ್ತಾರೆ, ರಕ್ಷಿತಾ ಪಾಪ ಒಬ್ಳೆ ಕೆಲಸವನ್ನ ಮಾಡ್ತಿರ್ತಾಳೆ, ಎಲ್ರು ಕೂಡ ಅವಳನ್ನ ಈ ಮನೆಯ ಕೆಲಸದವರು ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ. ಆಗ ಅವಳಿಗೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಆದಾಗ ಅವಳು ಹೊರಗಡೆ ಬಂದು ರಾಶಿಕಾ ಅವರೇ ಅಡಿಗೆ ಮಾಡ್ಬೇಕು ಬರ್ರಿ ಅಂದಾಗ, ನನಗೆ ಹೀಗೆ ಸೌಟು ತಿರ್ಸೋಕ್ ಆಗೋದಿಲ್ಲ, ಕೈ ನೋವ್ತದೆ ಅಂತ ಹೇಳಿ ಹೇಳ್ತಾಳೆ. ಇವಳು ಮಹಾರಾಣಿ ಮಗಳು, ಇವಳಿಗೆ ಅರಮನೆಯಲ್ಲಿ ಇರಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ಅವಳಿಗೆ ಕೈಯೆಲ್ಲ ನೋವು ಬರುತ್ತೆ. ಅದಾದ ನಂತರ ಅದರ ಪಕ್ಕದಲ್ಲಿ ಕೂತಿದ್ದಂತಹ ಅಶ್ವಿನಿ ಅವರು ಹೇಳ್ತಾರೆ, ಇವಳು ಎಲ್ಲದಕ್ಕೂ ಮೂಗ್ ತೂರಿಸ್ತಿದ್ದಾಳೆ, ಎಲ್ಲದಕ್ಕೂ ಮಾತಾಡ್ತಾಳೆ ಅಂತ ಹೇಳಿ. ಇಲ್ಲಿ ಆಕ್ಚುಲಿ ಕಷ್ಟ ಇರೋದು, ಸೊ ಇಲ್ಲಿ ಇರೋದು ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ. ಆದ್ರೆ ಅಶ್ವಿನಿ ಮೂಗು ತುರಿಸ್ತಾ ಇರೋದು, ಅಶ್ವಿನಿ ಬಾಯಿ ಮುಚ್ಕೊಂಡು ಕುತ್ಕೋಬೇಕಿತ್ತು. ಆ ವಿಚಾರಕ್ಕೆ ಹೋಗಿ ಏಯ್ ಎಲ್ಲದ್ರಲ್ಲೂ ನೀನು ತಲೆ ಹಾಕ್ತಿದ್ಯಾ, ಹೀಗೆ ಮಾತಾಡದೆ ಸರಿ ಇರೋದಿಲ್ಲ ಅಂತ ಹೇಳಿ ಮತ್ತೆ ಅವಳಿಗೆ ಕೈ ತೋರಿಸಿ ಮಾತಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆಗ ರಘು ಅವರು ಹೋಗ್ತಾರೆ, ಎಲ್ರು ಕೂಡ ಯಾಕೆ ಅವಳಿಗೆ ಬೈತಿದ್ದೀರಾ, ಅವಳು ಮನೆಯಲ್ಲಿ ಒಬ್ಳೆ ಕೆಲಸ ಮಾಡ್ತಿರೋದು, ಇಲ್ಲಿ ಕುತ್ಕೊಂಡು ಲಲ್ಲೆ ಹೊಡಿತಿರೋದು ನೀವಿಬ್ರು, ಮಾಡೋ ಕೆಲಸವನ್ನ ಮಾಡೋದನ್ನ ಬಿಟ್ಟು ಆ ಹುಡುಗಿ ಮೇಲೆ ಜಗಳಕ್ಕೆ ಹೋಗ್ತೀರಾ ಅಂತ ಹೇಳಿ ಸ್ಟ್ಯಾಂಡ್ ಅನ್ನ ತಗೊಂಡಿದ್ದಾರೆ. ಅಶ್ವಿನಿ ಮತ್ತೆ ತನ್ನ ಕೆಟ್ಟ ಬುದ್ಧಿಯನ್ನ ತೋರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಜೊತೆಗೆ ರಾಶಿಕನು ಕೂಡ ಹಾಕೊಂಡಿದ್ದಾಳೆ. ಈ ರಾಶಿಕಂಗೆ ಇಷ್ಟು ದಿನ ಸೂರಜ್ ಇದ್ದ, ಆದ್ರೆ ಈಗ ಅವನು ಕೂಡ ಹೊಡೆದು ದೂರ ಹಾಕಿದ ನಂತರ ಅಶ್ವಿನಿ ಜೊತೆಗೆ ಸೇರ್ಕೊಂಡು ನೆಗೆಟಿವ್ ಕ್ಯಾರೆಕ್ಟರ್ ನ ಮಾಡ್ತಿದ್ದಾರೆ. ಈಗಾಗಲೇ ಜಾನ್ವಿ ಅವರು ಜನಗಳ ಕಣ್ಣಿಗೆ ಒಳ್ಳೆಯವರಾಗಿ ಕಾಣಿಸ್ತಾ ಇದ್ದಾರೆ. ರಾಶಿಕಾ ಬಂದು ಅವರ ಪ್ಲೇಸ್ ಅನ್ನ ತಗೊಂಡಿದ್ದಾರೆ. ಈಗ ಅವ್ರಿಗೆ ಯಾರೂ ಸಿಗದೆ ಇದ್ದಾಗ ಅವ್ರಿಗೆ ಹೋಗಿ ರಕ್ಷಿತನ್ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಅನ್ನ ಮಾಡ್ತಿದ್ದಾರೆ. ರಕ್ಷಿತಾ ಅವ್ರನ್ನ ಮನೆಯ ಕೆಲಸದವಳು ಅನ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಮಹಾರಾಣಿಯವರು, ಅವರೆಲ್ಲರೂ ಕೂಡ ಸೇವಕಿಯವರು, ಅವರು ಮಾಡು ಮಾಡಿ ಹಾಕೋಕ್ಕೂ ತಿನ್ನೋಕ್ಕೂ ಸರಿ ಇದ್ದಾರೆ. ಮನೆಯಲ್ಲಿ ವಹಿಸಿರೋ ಕೆಲಸವನ್ನ ಎಲ್ಲರೂ ಕೂಡ ಮಾಡಬೇಕು. ರಘು ಅವರು ತಗೊಂಡಿರುವಂತಹ ಡಿಸಿಷನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವ್ರು ಎಲ್ಲದ್ರ ಮೇಲೂ ಕಣ್ಣಿಟ್ಟಿರ್ತಾರೆ. ಆ ಮನುಷ್ಯ ಎಷ್ಟು ದೇಹ ದಾಢ್ಯದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೋ ಅಷ್ಟೇ ಅವರು ಮೈಂಡಲ್ಲೂ ಕೂಡ ಇದ್ದಾರೆ. ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಅನ್ನ ಮಾಡ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಕೂಡ ತಕ್ಷಣ ಕಂಡು ಹಿಡಿದು ಅದನ್ನ ಹೇಳುವಂತ ಕೆಲಸನ ಮಾಡ್ತಾರೆ. ಇಲ್ಲಿ ನಮ್ಮ ರಕ್ಷಿತಾ ಅವರು ಮಾಡಿದ್ದು ಸರಿ ಇದೆ. ಮತ್ತೆ ನಾಯಿ ಬಲ ಡೊಂಕು ಎಂಬಂತೆ ಅಶ್ವಿನಿ ರಾಶಿಕಾ ತಮ್ಮ ಕೆಟ್ಟ ಬುದ್ಧಿಯನ್ನ ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾರೆ ರಘು ಅವರು. ಮತ್ತೆ ರಕ್ಷಿತಾನು ಕೂಡ ಹೇಳ್ತಿದ್ದಾರೆ, ನಾನು ಕೂಡ ಅಡಿಗೆ ಮಾಡೋದಿಲ್ಲ, ಅದ್ ಹೆಂಗ್ ಮಾಡ್ಕೊಂಡ್ ತಿಂತಿರೋ ತಿನ್ರಿ ಅಂತ. ಈ ಸ್ಟ್ಯಾಂಡ್ಗೆನೆ ಅವಳು ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾಗಿರುವಂತಹ ಕ್ಯಾಂಡಿಡೇಟ್ ಅಂತ ಹೇಳಿ ಹೇಳಕ್ಕಾಗ್ತಿದೆ. ಇದರಿಂದಾಗಿ ಯಾರದು ಕೆಟ್ಟದ್ದು ಯಾರದು ಒಳ್ಳೇದು ಅಂತ ಹೇಳಿ ನಿಮಗನ್ಸತ್ತೆ, ಯಾರು ಈ ಮನೆಯಲ್ಲಿ ಕರೆಕ್ಟ್ ಆಗಿದ್ದಾರೆ ಅಂತ ಹೇಳಿ ನಿಮಗನ್ಸತ್ತೆ, ಅದನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಒಂದು ಲೈಕ್ ಮಾಡಿ. Thank you.